ಪಾಂಡುರಾರುಣವರ್ಣಾನಿ ನೀಲಮಾಂಜಿಷ್ಠಕಾನಿ ಚ ಕಪಿನಾ ಕೃಷ್ಯಮಾಣಾನಿ ಮಹಾಭ್ರಾಣಿ ಚಕಾಶಿರೇ. ಬಿಳಿ, ಕೆಂಪು, ನೀಲಿ ಮತ್ತು ಗಾಢ ಕೆಂಪು ಬಣ್ಣದ ದೊಡ್ಡ ದೊಡ್ಡ ಮೋಡಗಳು ಹನುಮಂತನ ವೇಗದಿಂದ ಎಳೆಯಲ್ಪಡುತ್ತಿರುವಂತೆ ಕಂಗೊಳಿಸುತ್ತಿದ್ದವು. ಪ್ರವಿಶನ್ನಭ್ರಜಾಲಾನಿ ನಿಷ್ಪತಂಶ್ಚ ಪುನಃ ಪುನಃ ಪ್ರಚ್ಛನ್ನಶ್ಚ ಪ್ರಕಾಶಶ್ಚ ಚಂದ್ರಮಾ ಇವ ಲಕ್ಷ್ಯತೆ. ಮೋಡಗಳೊಳಗೆ ಪ್ರವೇಶಿಸಿ ಪುನಃ ಪುನಃ ಹೊರಬರುತ್ತಿದ್ದ ಹನುಮಂತನು ಕೆಲವೊಮ್ಮೆ ಮರೆಯಾಗಿ ಕೆಲವೊಮ್ಮೆ ಪ್ರಕಾಶಿಸುತ್ತಾ ಚಂದ್ರನಂತೆ ಕಾಣುತ್ತಿದ್ದನು. ಪ್ಲವಮಾನಂತು ತಂ ದೃಷ್ಟ್ವಾ ಪ್ಲವಂಗಂ ತ್ವರಿತಂ ತದಾ ವವರ್ಷುಃ ಪುಷ್ಪವರ್ಷಾಣಿ ದೇವಗಂಧರ್ವದಾನವಾಃ. ಆಗ ವೇಗದಿಂದ ಹಾರುತ್ತಿದ್ದ ವಾನರನಾದ ಹನುಮಂತನನ್ನು ಕಂಡ ದೇವತೆಗಳು, ಗಂಧರ್ವರು ಮತ್ತು ದಾನವರು ಅವನ ಮೇಲೆ ಹೂವಿನ ಮಳೆಯನ್ನೇ ಸುರಿಸಿದರು. ತತಾಪ ನ ಹಿ ತಂ ಸೂರ್ಯಃ ಪ್ಲವಂತಂ ವಾನರೋತ್ತಮಂ ಸಿಷೇವೆ ಚ ತದಾ ವಾಯು ರಾಮಕಾರ್ಯಾರ್ಥಸಿದ್ಧಯೇ. ಹಾರುತ್ತಿದ್ದ ವಾನರೋತ್ತಮನಾದ ಹನುಮಂತನನ್ನು ಸೂರ್ಯನು ತಾಪವನ್ನು ಕೊಡಲಿಲ್ಲ. ರಾಮನ ಕಾರ್ಯಸಿದ್ಧಿಗಾಗಿ ವಾಯುದೇವನು ಅವನಿಗೆ ಸಹಾಯ ಮಾಡಿದನು. ಋಷಯಸ್ತುಷ್ಟುವುಶ್ಚೈನಂ ಪ್ಲವಮಾನಂ ವಿಹಾಯಸ ಜಗುಶ್ಚ ದೇವಗಂಧರ್ವಾಃ ಪ್ರಶಂಸಂತೋ ಮಹೌಜಸಂ. ಆಕಾಶದಲ್ಲಿ ಹಾರುತ್ತಿರುವ ಹನುಮಂತನನ್ನು ಋಷಿಗಳು ಸ್ತುತಿಸಿದರು. ದೇವತೆಗಳು ಮತ್ತು ಗಂಧರ್ವರು ಆ ಮಹಾಬಲಶಾಲಿಯನ್ನು ಕೊಂಡಾಡುತ್ತಾ ಗೀತೆಗಳನ್ನು ಹಾಡಿದರು. ನಾಗಾಶ್ಚ ತುಷ್ಟುವುರ್ಯಕ್ಷಾ ರಕ್ಷಾಂಸಿ ವಿಬುಧಾ ಖಗಾಃ ಪ್ರೇಕ್ಷ್ಯ ಸರ್ವೇ ಕಪಿವರಂ ಸಹಸಾ ವಿಗತಕ್ಲಮಂ. ನಾಗರು, ಋಷಿಗಳು, ರಾಕ್ಷಸರ ಗುಂಪುಗಳು, ದೇವತೆಗಳು, ಆಕಾಶಗಾಮಿಗಳಾದ ಪಕ್ಷಿಗಳು, ದಿವ್ಯಜೀವಿಗಳು ಎಲ್ಲರೂ ದಣಿವಿಲ್ಲದೆ ಹಾರುತ್ತಿದ್ದ ಕಪಿಗಳಲ್ಲಿ ಶ್ರೇಷ್ಠನಾದ ಹನುಮಂತನನ್ನು ನೋಡಿ ಸ್ತುತಿಸಿದರು. ತಸ್ಮಿನ್ ಪ್ಲವಗಶಾರ್ದೂಲೆ ಪ್ಲವಮಾನೇ ಹನೂಮತಿ ಇಕ್ಷ್ವಾಕುಕುಲಮಾನಾರ್ಥಿ ಚಿಂತಯಾಮಾಸ ಸಾಗರಃ. ವಾನರಶ್ರೇಷ್ಠನಾದ ಹನುಮಂತನು ಹಾರುತ್ತಿರುವಾಗ ಇಕ್ಷ್ವಾಕು ವಂಶದ ಮಾನವನ್ನು ಉಳಿಸಬೇಕೆಂದು ಬಯಸಿದ ಸಾಗರದ ದೇವತೆಯು ಆ ಯೋಚನೆಯಲ್ಲಿ ಮುಳುಗಿತು.
ಸಾಹಾಯಂ ವಾನರೇಂದ್ರಸ್ಯ ಯದಿ ನಾಹಂ ಹನುಮತಃ ಕರಿಷ್ಯಾಮಿ ಭವಿಷ್ಯಾಮಿ ಸರ್ವವಾಚ್ಯೋ ವಿವಕ್ಷತಾಂ. ನಾನು ವಾನರ ಶ್ರೇಷ್ಠನಾದ ಹನುಮಂತನಿಗೆ ಈಗ ಸಹಾಯ ಮಾಡದಿದ್ದರೆ ಎಲ್ಲರಿಂದಲೂ ಬೈಸಿಕೊಳ್ಳುವವನಾಗಿ ದೂಷಣೆಗೆ ಗುರಿಯಾಗುವವನಾಗಿ ಬಿಡುತ್ತೇನೆ ಎಂದು ಸಾಗರ ದೇವತೆಯು ಅಂದುಕೊಂಡರು. ಅಹಮಿಕ್ಷ್ವಾಕುನಾಥೇನ ಸಗರೇಣ ವಿವರ್ಧಿತಃ ಇಕ್ಷ್ವಾಕು ಸಚಿವಶ್ಚಾಯಂ ನಾವಸೀದೀತುಮರ್ಹತಿ. ಸಮುದ್ರ ದೇವತೆಯಾದ ನಾನು ಇಕ್ಷ್ವಾಕು ವಂಶದ ಮಹಾರಾಜನಿಂದ ಪೋಷಿಸಲ್ಪಟ್ಟವನು. ಈ ಹನುಮಂತನು ಕೂಡ ಇಕ್ಷ್ವಾಕು ಕುಲದ ಸೇವೆ ಮಾಡಲು ಹೊರಟಿದ್ದಾನೆ. ಆದ್ದರಿಂದ ಅವನು ವಿಫಲಗೊಳ್ಳಲು ಅಥವಾ ಮುಳುಗಿ ಹೋಗಲು ನಾನು ಬಿಡುವುದಿಲ್ಲ ಎಂದು ಸಾಗರ ದೇವತೆಯು ಅಂದುಕೊಳ್ಳುತ್ತದೆ. ತಥಾ ಮಯಾ ವಿಧಾತವ್ಯಂ ವಿಶ್ರಮೇತ ಯಥಾ ಕಪಿಃ ಶೇಷಂಚ ಮಯಿ ವಿಶ್ರಾಂತಃ ಸುಖೇನಾತಿಪತಿಷ್ಯತಿ. ಹನುಮಂತನು ವಿಶ್ರಾಂತಿ ಪಡೆಯುವಂತೆ ನಾನು ಒಂದು ವ್ಯವಸ್ಥೆ ಮಾಡಬೇಕು ಎಂದು ಸಮುದ್ರ ದೇವತೆಯು ಅಂದಿಕೊಳ್ಳುತ್ತದೆ. ಹೀಗಾಗಿ ನನ್ನ ಮೇಲೆ ವಿಶ್ರಾಂತಿ ಪಡೆದ ಬಳಿಕ ಹನುಮಂತನು ಉಳಿದ ಸಮುದ್ರವನ್ನು ಸುಲಭವಾಗಿ ದಾಟಿಬಿಡಬಹುದು ಎಂದು ಸಹ ಅದು ಊಹಿಸುತ್ತದೆ.